ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಹೊರವಲಯದ ಅಲ್ಲಮಪ್ರಭು ದೇವಸ್ಥಾನ ಅಲ್ಲಮಪ್ರಭು ದೇವರ ಜಾತ್ರಾ ಮಹೋತ್ಸವವು ಇದೇ ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರರಂದು ಜರುಗಲಿದೆ. ಏಪ್ರಿಲ್ ಹನ್ನೆರಡರಂದು ಬೆಳಗ್ಗೆ ಪ್ರಾತಃ ಕಾಲ ಗದ್ದುಗೆಗೆ ಸಹಸ್ರ ಬಿಲ್ವಾರ್ಚನೆ, ಮಹಾರುದ್ರಾಭಿಷೇಕ ನಡೆಯಲಿದೆ. ಸಂಜೆ ನಾಲ್ಕು ಗಂಟೆಗೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ನಂತರ ಐದು ಗಂಟೆಗೆ ರಥೋತ್ಸವ, ವಚನಗಳ ಪಾಲಿಕೆ ಉತ್ಸವ ನಡೆಯಲಿದೆ. ಹದಿಮೂರರಂದು ಸಂಜೆ ಐದಕ್ಕೆ ಅರ್ಚಕ ಸಿದ್ದರಾಮಯ್ಯ ಹಿರೇಮಠ ಅವರಿಂದ ಕಡುಬಿನ ಕಾಳಗ ಜರುಗಲಿದೆ. ಈ ಕುರಿತು ಅಲ್ಲಮಪ್ರಭು ಸೇವಾ ಸಮಿತಿಯ ಸದಸ್ಯರು ಮಾಹಿತಿ ನೀಡಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಈಗ ನಿಂತಿರೋದು ಅಲ್ಲಮ ಪ್ರಭು ಸ್ವಾಮಿಯವರ ಜಾಗೃತ ಸ್ಥಳ, ಒಂದು ಮಠ. ಹನ್ನೆರಡನೇ ಶತಮಾನದ ಕಲ್ಯಾಣ ಕ್ರಾಂತಿಯಲ್ಲಿ ಅನುಭವ ಮಂಟಪದ ಶೂನ್ಯ ಸಿಂಹಾಸನಾಧೀಶ್ವರರಾಗಿ ಅಲ್ಲಮ ಪ್ರಭುದೇವರು ಆ ಪೀಠವನ್ನು ಅಲಂಕರಿಸ್ತಾರೆ. ಅದಕ್ಕಿಂತ ಮುಂಚೆ ಹನ್ನೆರಡು ವರ್ಷ ಇಡೀ ದೇಶವನ್ನು ಸಂಚಾರ ಮಾಡ್ತಾರೆ. ಅವರು ವ್ಯೋಮಕಾಯ ಮೂರ್ತಿ, ಬಹಳ ಕ್ಷಿಪ್ರಗತಿಯಲ್ಲಿ ಸಂಚಾರ ಮಾಡೋರು. ಆ ಸಂಚಾರ ಮಾಡೋ ಕಾಲಕ್ಕೆ ಈ ಮುಳುಗುಂದಕ್ಕೂ ಕೂಡ ಅವರು ಬಂದು ಇಲ್ಲಿ ಅನುಷ್ಠಾನ ಕೈಗೊಂಡು ಹೋಗಿರ್ತಾರೆ. ಇದು ಮುಳುಗುಂದ ಒಂದೇ ಅಲ್ಲ, ಇಲ್ಲಿ ಪಕ್ಕಕ್ಕೆ ಕುರ್ತಕೋಟಿ ಅದ, ಕಣಿವೆ ಅದ, ಇಲ್ಲಿ ಮೂರು ಜಾಗದಾಗ ಅವರು ಬಂದು ಹೋಗಿದ್ದಂಥ ಪ್ರತೀತಿ ಅದ. ಮುಳುಗುಂದ ಗ್ರಾಮಸ್ಥರು ಏನು ಮಾಡಿದ್ದಾರೆ, ಇದನ್ನು ಆವಾಗ ಹನ್ನೆರಡನೇ ಶತಮಾನದಿಂದ ಈ ಪೀಠವನ್ನು ಉಳಿಸ್ಕೊಂಡ್ಬಂದಾರೆ. ಅಲ್ಲಮ ಪ್ರಭುದೇವರ ಮಠ ಅಂತಂದರೆ ಬಹಳ ಪ್ರಸಿದ್ಧವಾದಂಥ ಜಾಗೃತ ಮಠಗಳಿವು. ಅವ್ರು ಕೂತು ಹೋದಂಥ, ಅನುಷ್ಠಾನ ಕೈಗೊಂಡಂಥ ಜಾಗ ಜಾಗ. ಈ ಮಠದ ವಿಶೇಷ ಅಂದರೆ ಪ್ರತಿ ದಮನದ ಹುಣ್ಣಿಯೊಳಗೆ ಯುಗಾದಿ ಸುಮಾರು ಅಲ್ಲಮ ಪ್ರಭುದೇವರ ಜಾತ್ರೆ ನಡೀತದೆ. ಮುಳುಗುಂದ ಮಠ ಮಠದ ಜಾತ್ರೆ ವಿಶೇಷ ಏನಂತಂದರೆ, ಇಲ್ಲಿ ತೇರಿನಲ್ಲಿ ಅಲ್ಲಮ ಪ್ರಭುದೇವರ ವಚನ ಸಂಪುಟವನ್ನು ಇಟ್ಟ ತೇರು ಎಳೆಯುವಂಥ ಪ್ರಸಂಗ. ಶೂನ್ಯ ಪೀಠವನ್ನು ಆ ತೇರಿನಲ್ಲಿಟ್ಟು ಆ ಶೂನ್ಯ ಪೀಠದ ಮೇಲೆ ಅಲ್ಲಮ ಪ್ರಭುದೇವರ ವಚನ ಸಂಪುಟವನ್ನು ಇಟ್ಟ ತೇರು ಎಳೀತಾರೆ. ಈ ಇತ್ತೀಚೆಗೆ ಒಂದು ಕೆಲವಾರು ಹಲವಾರು ವರ್ಷದಿಂದ ಇಡೀ ಊರವರೆಲ್ಲ ಸೇರಿ ಇದು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈಗಿನ ತರುಣರು ಕೂಡ ಇದರಲ್ಲಿ ಸೇರಿಕೊಂಡಿದ್ದಾರೆ. ಅದು ಭಾಳ ಸಂತೋಷದ ಕೆಲಸ. ಇದು ಕ್ಷೇತ್ರ ಅಭಿವೃದ್ಧಿ ಆಗ ಈ ತರುಣರು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇದೊಂದು ಜನತ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೆಲ್ಲ ಬರೀ ನೀರು ಸೋರ್ತಾ ಇತ್ತು. ಈ ಸಲ ತಗಡಿನ ವ್ಯವಸ್ಥೆ ಮಾಡಿ ಒಂದು ಮಂಟಪ ನಿರ್ಮಾಣ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಗಿಡಗಳನ್ನು ಬೆಳೆಸಿ ಭಾಳ ವಾತಾವರಣ ಚೆನ್ನಾಗಿದೆ. ಇಂಥ ವಾತಾವರಣದಲ್ಲಿ ಈ ವರ್ಷ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇದು ನಮಗೆಲ್ಲ ಭಾಳ ಹೆಮ್ಮೆಯಂಥ ಸಂಗತಿ. ನಾವು ಇದನ್ನು ಆನಸ್ ಆನಂದಿಸ್ತೀವಿ. ಜನರು, ಎಲ್ಲ ಜನರಿಗೆ, ಈ ಮುಳುಗುಂದ ಜನರಿಗೆ, ಸುತ್ತಮುತ್ತಿನ ಜನರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ ಏನಂತ, ಎರಡು ದಿವಸ ಬಂದು ಈ ಜಾತ್ರೆಯಲ್ಲಿ ಭಾಗವಹಿಸಿ ತಾವೆಲ್ಲ ಸಹಕರಿಸಬೇಕು, ಪುನೀತರಾಗಬೇಕಂತ ನಾನು ಕೇಳ್ಕೊಳ್ತೇನೆ.